ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 30/12/2024 Nifty, bank Nifty, mid cap and Sensex, Bankex ಕೂಡ ಸ್ಟಡಿ ಮಾಡೋಣ, because very very important ಇದೆ. ಈಗ ಎಕ್ಸ್ಪೈರಿ ಆಂಗಲ್ ಅಲ್ಲಿ Nifty cap and Bankex ಕೂಡ. ಓಕೆ, ಸ್ಟಡಿ ಮಾಡೋಣ ನೀಟಲ್ಲಾಗಿ ಏನೇನಾಗ್ತಾ ಇದೆ ನಿಫ್ಟಿ ಒಳಗಡೆ, BANK NIFTY ಒಳಗಡೆ, ಮಿಡ್ ಕ್ಯಾಪ್ ಒಳಗಡೆ. ಸ್ಟಾರ್ಟಿಂಗ್ ವಿತ್ ನಿಫ್ಟಿ ನಾವು. ಓಕೆ, ನಿಫ್ಟಿನ ನೋಡ್ಕೊಂಡ್ರೆ ಏನ್ ಕಾಣುತ್ತೆ ಸರ್? ಕಂಪ್ಲೀಟ್ಲಿ ಮಾರ್ಕೆಟ್ ಮೊನ್ನೆ ಈ ರೇಂಜ್ ಇಂದ ಹೊರಗಡೆ ಹೋಗಿ 24 ರೀಚ್ ಆಗುತ್ತಾನಪ್ಪ ಅನ್ಸಿತ್ತು. ಮಾರ್ಕೆಟ್ ಏನ್ ಮಾಡದ, ಉಲ್ಟಾ ಮತ್ತೆ ಡ್ರ್ಯಾಗ್ ಆಗಿದೆ, ಡೌನ್ ಸೈಡ್ ಬಂದಿದೆ. ವೆರಿ ನೈಸ್. ಓಕೆ, ಬಂದಿದೆ. ಓಕೆ, ಸೊ ಇದನ್ನ ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತೀನಿ. ಡ್ರಾಯಿಂಗ್ಸ್ ಯಾವ ರೀತಿ ಕಾಣುತ್ತೆ ನೋಡ್ಕೊಳ್ಳಿ. ಟೋಟಲ್ ರೇಂಜ್ ಏನಾಗಿದೆ ಅಪ್ಪ ಅಂದ್ರೆ ಇದ್ರ ಒಳಗಡೆನೆ ಕುತ್ಕೊಂಡಿದೆ. ಯಾವ ರೇಂಜ್ ಅಪ್ಪ ಅಂದ್ರೆ ಅರೌಂಡ್ 24,000 ಆಸ್ಪಾಸ್. This is 24,000 and bottom ಅಲ್ಲಿ 23,500. ಓಕೆ, ಸೊ ಟೋಟಲ್ ಈ ರೇಂಜ್ ಒಳಗಡೆನೆ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಇದೆ ಕೆಲವೊಂದು ದಿನದಿಂದ. ಓಕೆ, ಇದನ್ನ ಏನ್ ಮಾಡ್ತೀನಿ, switch to weekly angle. Weekly angle switch ಮಾಡಿದ್ರೆ ಕಾಣೋದೇನು ನೋಡ್ಕೊಳ್ಳಿ ಸರ್. ವೀಕ್ಲಿ ಆಂಗಲ್ ಇಂದ ಕಾಣೋದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ this is a big candle. Okay, ಅದ್ರೊಳಗಡೆ ಇನ್ನೊಂದು insider candle. Okay, insider candle logic ಪ್ರಕಾರ ಡೇ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಇದನ್ನ ಬ್ರೇಕ್ ಆದ್ರೆ ಎಕ್ಸ್ಪೆಕ್ಟೇಷನ್ ಡೌನ್ ಸೈಡ್ ಇದೆ. ಓಕೆ, ಅದರ್ವೈಸ್ ಮಾರ್ಕೆಟ್ ಇದು ಹೆಂಗಿದ್ರು ನಿಮಗೆ ಪ್ರೆಗ್ನೆಂಟ್ ಬೇಬಿ ಅಥವಾ ನಿಮಗೆ ಇದು ಬುಲಿಶ್ ಹರಾಮಿ ಪ್ಯಾಟರ್ನ್ ತರ ಕಾಣ್ತಾ ಇದೆ ಅಂತಂದ್ರೆ ಎಸ್, ಮಾರ್ಕೆಟ್ ಈ ಹೈ ಬ್ರೇಕ್ ಆದ್ರೆ that is around ನಿನ್ನೆ ಮೊನ್ನೆ ಹೈ, that is 23,960. ಇದನ್ನ ದಾಟ್ಕೊಂಡ ಹೋದ್ರೆ ಮೇಲ್ಗಡೆ ಹೋಗ್ಬೋದು. That's target about 24,400 to 24,800. ಹೌದು. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. ನಾವು next switch to day angle and importantly support resistance ನ ಮಾರ್ಕ್ ಮಾಡೋಣ. ಓಕೆ, ಸೊ ಸದ್ಯದ ಮಟ್ಟಿಗೆ ಮೇಜರ್ ಸಪೋರ್ಟ್ ಈಗ ಬಾಟಮ್ ಅಲ್ಲಿ ಕಾಯ್ತಾ ಇರೋದು ಎಲ್ಲಿ? Okay, that is here. Okay, ಯಾವ್ದಪ್ಪ level? 23,300 level. Okay, so ಸದ್ಯದ ಮಟ್ಟಿಗೆ 1 ಅವರ್ ಸ್ವಿಚ್ ಮಾಡೋಣ. ಓಕೆ, 1 ಅವರ್ ಸ್ವಿಚ್ ಮಾಡಿದ್ರೆ ಏನ್ ಕಾಣುತ್ತೆ ಲಾಜಿಕಲಿ ನೋಡ್ಕೊಳ್ಳಿ. Okay, so we were in a range. Okay, earlier ನಾವೇನಿದ್ವಿ, range ಒಳಗಿದ್ವಾ. Okay, ಆ ರೇಂಜ್ ನ ಮಾರ್ಕ್ ಮಾಡೋಣ as a support resistance. Okay, this is earlier rejection ಆಗಿತ್ತು. ಮಾರ್ಕೆಟ್ ವಾಪಸ್ ಆ ರಿಜೆಕ್ಷನ್ ನ ಹೋಲ್ಡ್ ಮಾಡಿದೆ ವಾಪಸ್ಸು. ಸೊ that is 23,850 ನ ಮಾರ್ಕೆಟ್ ದಾಟ್ತಾ ಇಲ್ಲ, ಫೇಲ್ ಆಗಿದೆ. ಮಾರ್ಕೆಟ್ ಮೇಲ್ಗಡೆ ಹೋದ್ರು ಕೂಡ ಹೋಲ್ಡ್ ಮಾಡೇ ಇಲ್ಲ 1 ಅವರ್ ಆಂಗಲ್ ಪ್ರಕಾರ. ಓಕೆ, ಬಾಟಮ್ ಅಲ್ಲಿ ಮೇಜರ್ ಒಂದು ಸಪೋರ್ಟ್ ಡ್ರಾ ಮಾಡ್ಕೊಳ್ಳಿ. That is around here 23,600 level. Okay, market ಈ ಎರಡು ರೇಂಜ್ ಒಳಗಡೆ ಇದ್ರೆ ನಿಮ್ಗೆ ಗೊತ್ತಿದೆ sir, story again begin with this one, rejection support. Okay, ನಾಳೆ ಮಾರ್ಕೆಟ್ ಏನಾಗ್ಬೋದು ಸರ್? ಇನ್ ಕೇಸ್ ನೋಡ್ಕೊಳ್ರಿ, ಈ ಬಾಟಮ್ 23,800 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ Are ready to reach 23,600 level. Okay, so in case market gap up ಕೊಟ್ಟಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ, ಲೈಕ್ ಅರೌಂಡ್ 23,850 ಅಥವಾ 890 ಕೊಟ್ಟು, ಓಕೆ, ಒಪ್ಕೊಳ್ಳೋಣ, ಕೊಟ್ಟಿದೆ. Then market ನಾವು ಡಿಫೈನ್ ಮಾಡೋಣ. ಎಸ್, ಮಾರ್ಕೆಟ್ ಈಗ ಹೆಂಗಿದ್ರು ಬ್ರೇಕ್ ಆಗಿದೆ ಈ ಲೆವೆಲ್ ಇಂದ. ಓಕೆ, ಹೋಲ್ಡ್ ಮಾಡ್ತಾ ಇದೆ. ಸೊ ಹೈಯರ್ ಲೆಂತ್ ಡಿಸ್ಕಷನ್ ಮಾಡೋಣ. ಓಕೆ, ಈಗ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾ ಇದೆ. 5 ನಿಮಿಷದ ಕ್ಯಾಂಡಲ್ ಒಳಗಡೆ ಹೋಗ್ತಾ ಇದ್ರೆ, yes, we are trying for 24,000 and 24,200, ಎರಡು ಟಾರ್ಗೆಟ್ ಮಾಡೋಣ, ನಂಬರ್ 1, ನಂಬರ್ 2. ಓಕೆ, ಇದು gap up. Okay, so small gap up ಅಲ್ಲ ಸರ್, ಮಾರ್ಕೆಟ್ ನಲ್ಲಿ ದೊಡ್ಡ ಗ್ಯಾಪ್ ಅಪ್ ಆಗಿದೆ. ಲೈಕ್ 24,000 ಗೆ ಮಾರ್ಕೆಟ್ ಓಪನ್ ಆಗಿದೆ. ಸೊ ಲಾಜಿಕಲಿ ಮಾರ್ಕೆಟ್ ಇದನ್ನು ಹೋಲ್ಡ್ ಮಾಡಬಹುದು, ಲಾಜಿಕಲ್ ಥಿಂಕ್ ಮಾಡೋದು. See, this is a rejection area, ಹೌದಾ? ಓಕೆ, ಒಂದ್ಸಲ, ಎರಡು ಸಲ and gap area. Okay, so market ಈ ರೀತಿ ಗ್ಯಾಪ್ ಆದಾಗ ಮಾರ್ಕೆಟ್ ಏನ್ ಮಾಡುತ್ತೆ? ಓಕೆ, ಲೋ ಬ್ರೇಕ್ ಆದ್ಮೇಲೆ ಕೆಳಗಡೆ ಬರುತ್ತೆ, 23,850 ಬರುತ್ತೆ. ಅಥವಾ ಮಾರ್ಕೆಟ್ ಎಕ್ಸಾಷನ್ ಗ್ಯಾಪ್ ಅಪ್ ಆಗಿದ್ರೆ 24,000 ಮೇಲೆ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಫೇಕ್ ಬ್ರೇಕ್ಔಟ್ ಮಾಡ್ಬಿಟ್ಟು ಕೆಳಗಡೆ ಬರಬಹುದು. ಅದು ಒಂದು ಕಾರಣ ಇದೆ. ಈಸಿ ಇದೆ, right thinking. Okay, gap up. Okay, ಈ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಗ್ಯಾಪ್ ಅಪ್. ಸೊ ಮೂರ್ ಆಂಗಲ್ ಗ್ಯಾಪ್ ಅಪ್ಸ್ ಆಗ್ಬೋದು. ಇನ್ನೊಂದು ಗ್ಯಾಪ್ ಡೌನ್ ಕೂಡ ಆಗ್ಬೋದು. ರೈಟ್ ಅರೌಂಡ್ 23,600 ಗೆ ಡೈರೆಕ್ಟ್ ಮಾರ್ಕೆಟ್ ಓಪನ್ ಆಗಿದೆ. Logically we have support, right? Okay, expectation ಮಾಡ್ತೀರಿ, ಲೋವರ್ ಆದ್ರೆ ಮಾತ್ರ ಕೆಳಗಡೆ, ಇಲ್ಲ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ go for 23,850 level. So ಈ ವ್ಯಾಲ್ಯೂದಲ್ಲಿ ಮಾರ್ಕೆಟ್ ನ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. That's how you trade. Okay, in case market ಈ ಬೌಂಡ್ರಿ ಎಲ್ಲ ಸಿಗ್ತಾ ಇದೆ, ಫ್ಲಾಟ್ ಆಗಿದೆಪ್ಪ ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೊಳ್ಳಿ, because this zone meant for selling, sir. Okay, so try for target this one. Okay, ಇಲ್ಲಿ ಸಿಕ್ಕರೆ ಬಾಯಿಂಗ್ ಮಾಡ್ತೀರಿ. ಈ ರೀತಿ ಥಿಂಕ್ ನ ಮೈಂಡ್ ನಲ್ಲಿ ಇಟ್ಕೊಳ್ತೀರಿ. ಸೊ ಗ್ಯಾಪ್ ಅಪ್ ಆಗಲಿ, ಗ್ಯಾಪ್ ಡೌನ್ ಆಗಲಿ, ಫ್ಲಾಟ್ ಆಂಗಲ್ ಅಲ್ಲಿ ವ್ಯಾಲ್ಯೂ ಏರಿಯಾಸ್ ನ ಡಿಸ್ಕಷನ್ ಮಾಡಿದ್ವಿ. 23,850, 23,600 ಬೆಟ್ರೆ ಮಾರ್ಕೆಟ್ ನಿಮಗೆ 23,500, ಓಕೆ, ಅಥವಾ 23,300. ಇಲ್ಲೇ ಮೇಲೆಗಡೆ 24,100 to 24,200 level value zones ಆಗಿವೆ. ಸೊ ಈಸಿ ದುಡ್ಡು ಮಾಡ್ಕೋಬೇಕಪ್ಪ ಅಂದ್ರೆ ಏನ್ ಮಾಡಿ ಸರ್? ಇದನ್ನ ಝೋನ್ ಒಳಗಡೆ ಆದ್ರೆ 24,300 upper side, 23,300 bottom side. Call sell ಮಾಡೋದು, ಪುಟ್ ಸೆಲ್ ಮಾಡೋದು. ಇದರಿಂದ ರೇಂಜ್ ಝೋನ್ ಇದ್ರೆ, ಮಾರ್ಕೆಟ್ ಎಕ್ಸ್ಪೈರ್ ಆದ್ರೆ easily money making machine this one. Okay, the strangle workouts. Okay, option chain ನೋಡಿ, ಈಸಿಲಿ ಗೊತ್ತಾಗುತ್ತೆ ಏನಾಗ್ತಾ ಇದೆ ಅಂತೇಳಿ. ಓಪನ್ ಇಂಟ್ರೆಸ್ಟ್ ಇಲ್ಲಿ ಬಿಲ್ಟಪ್ ಅಲ್ಲಿ ಹೆವಿ ಆಗಿದೆ. 23,500 ನಲ್ಲಿ 65 ಲಕ್ಷದ ಚಿಲ್ಲರೆ ಇದ್ದಾರೆ. ಅಂದ್ರೆ ಬಾಟಮ್ ಅಲ್ಲಿ ಸಪೋರ್ಟ್ ಸಖತ್ತಾಗಿದೆಪ್ಪ. ಓಕೆ, ಅಪ್ಪರ್ ಸೈಡ್ ನಲ್ಲಿ ಮೇಜರ್ ಸಪೋರ್ಟ್ ಈಗ ಸದ್ಯ ಮಾಡಿ 23,800 ನಲ್ಲಿ 61 ಲಕ್ಷ ಜನ ಇದ್ದಾರೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಪುಟ್ ರೈಟರ್ಸ್ ಏನೋ ಸ್ಟ್ರಾಂಗ್ ಇದಾರೆ ಅಂತ ಕಾಣಿಸುತ್ತೆ as of now. So market ನ ಮೇಲ್ಗಡೆ ಕೂಡ ಕರ್ಕೊಂಡು ಹೋಗ್ಬೋದು, because gap up ಆಗಿರೋದ್ರಿಂದ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಆಗೋದಕ್ಕೇನೋ ಆಶ್ಚರ್ಯ ಏನ್ ಇಲ್ಲ. ಓಕೆ, ಸೊ ಕಾಲ್ ಸೈಡ್ ನಲ್ಲಿ ನೋಡಿದ್ರೆ 38 ಲಕ್ಷ ಇದಾರೆ. ಓಕೆ, ಅಪ್ಪರ್ ಸೈಡ್ ನಲ್ಲಿ ಔಟ್ ಆಫ್ ಮನಿ ಥಿಂಕ್ ಮಾಡಿ 23,900 is a major value. Open interest heavily 45 lakh ಸಮಥಿಂಗ್ ಇದೆ, ಇಲ್ಲಿ 58 ಲಕ್ಷ ಸಮಥಿಂಗ್ ಇದೆ. ಸೊ ಈಸಿ ಮೇಲ್ಗಡೆನೂ ಇಲ್ಲ, ಓಕೆ, ಈ ಕೆಳಗಡೆನೂ ಕೂಡ ಅಷ್ಟು ಈಸಿ ಇಲ್ಲ. ಬೌಂಡ್ರಿ ಟ್ರೇಡಿಂಗ್ ಮಾತ್ರ ಮಾಡಬಹುದು ಅಂತೇಳಿ ಓಪನ್ ಇಂಟ್ರೆಸ್ಟ್ ಇಂದ ಗೊತ್ತಾಗುತ್ತೆ. Okay, switch to Bank Nifty ನಾವು. ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಏನ್ ಗೊತ್ತಾಗುತ್ತೆ? ಸಿ, ಮೇನ್ ಇಂಪಾರ್ಟೆಂಟ್ ಏನಪ್ಪ, ಮಾರ್ಕೆಟ್ ಇನ್ನೂ ಝೋನ್ ಅಲ್ಲಿ ಇದೆ. ವೀಕ್ಲಿ ಆಂಗಲ್ ಸ್ವಿಚ್ ಮಾಡ್ಕೊಂಡ್ರೆ this is look same to same like a Nifty. Okay, Nifty ತರಾನೇ ಕಾಣುತ್ತೆ. ಓಕೆ, ಎನಿವೆ, ಸೊ ಇದನ್ನ ನೀವು ಇಲ್ಲಿ ಸಪೋರ್ಟ್ ಇದೆ ನೋಡ್ಕೋಬಹುದು. This a major level support of the weekly angle and market ದೊಡ್ಡ ರೇಂಜ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಎಷ್ಟು ದಿನದಿಂದ ಸರ್? ಮೇ, ಓಕೆ, ಆಲ್ಮೋಸ್ಟ್ ಮೇದಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಒಂದು 6-7 ತಿಂಗಳಾಗಿರ್ಬೋದು. Market 54,000 upper level and 50,000 on the bottom level, 4,000 point ಒಳಗಡೆನೆ ಇದೆ. ಯಾರಿಗೆ ಅಡ್ವಾನ್ಸ್ ಪ್ಲಾನ್ ಮಾಡ್ಲಿಕ್ಕೆ ಬರುತ್ತೋ ಅವರು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡಿರ್ತಾರೆ using the triangle or advance plan. Okay, anyway, observation ಇನ್ನೊಂದು ಏನ್ ಮಾಡ್ಬೇಕಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ, ಸೊ ಈ ತರ ಅಟೆಂಪ್ಟ್ ನಲ್ಲಿ ಮಾರ್ಕೆಟ್ ಸಖತ್ತಾಗಿ ಬಿದ್ದಿತ್ತು, ಈ ತರ ಅಟೆಂಪ್ಟ್ ನಲ್ಲೂ ಮಾರ್ಕೆಟ್ ಸಖತ್ತಾಗಿ ಬಿದ್ದಿತ್ತು. ಅರ್ಥ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಝೋನ್ ಸ್ಟ್ರಾಂಗ್ ಇದೆ ಸರ್, ಬಟ್ ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಕೂಡ ಆಗ್ತಾ ಇದೆ, ಅಂದ್ರೆ ಬಯರ್ಸು ಇದ್ದಾರೆ. ಸೊ ಈಸಿ ಕೆಲಸ ಏನು, ಮಂತ್ಲಿ ಆಂಗಲ್ ಹೋಗಿ ಆಪ್ಷನ್ ಸೆಲ್ಲಿಂಗ್ ಮಾಡ್ಕೊಳ್ಳಿ, ಈಸಿಲಿ ನೀವು ದುಡ್ಡು ಮಾಡ್ಕೊತೀರಿ. ಸೊ ಆಪ್ಷನ್ ಚೇಂಜ್ ನೋಡ್ಕೊಳ್ಳಿ ಸರ್. ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಾನು, 54,000 ಕಾಲ್ ನ ಸೆಲ್ ಮಾಡ್ಬೋದಾ? ಗೋ 165. 50,000 ನ ಸೆಲ್ ಮಾಡ್ದ, ಗೋ it's 315. Okay, ಅಥವಾ ಇನ್ನೂ 165 ದೂರ ಹೋಗ್ತೀರಿ, ದೂರ ಹೋಗಿ ಸ್ಟ್ರಾಂಗಲ್ ಮಾಡಿ ಆಟೋಮೆಟಿಕ್ಲಿ ದುಡ್ಡು ಮಾಡ್ಕೋತೀರಿ. ಓಕೆ, ಎನಿವೇ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡೋಣ ಅಂಡ್ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡೋಣ. ಓಕೆ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿದ್ದಾಗಿದೆ. ಸೊ ಝೋನ್ ಒಳಗಡೆ ಟ್ರೈನ್ ಮಾಡೋದು ಈಸಿ ಇರೋದಿಲ್ಲ. 51,700 ಮೇಲ್ಗಡೆ ಹೋದ್ರೆ ಈಸಿ ಇರುತ್ತೆ, ಅಥವಾ 50,938 ಕೆಳಗಡೆ ಹೋದ್ರೆ ಈಸಿ ಇರುತ್ತೆ. Otherwise that's not gonna be easy. Okay, otherwise market ನ ಈ ಬೌಂಡ್ರಿ ಸಿಗ್ತಾ ಸೆಲ್ಲಿಂಗ್ ಮಾಡ್ತೀರಿ, ಈ ಬೌಂಡ್ರಿ ಸಿಗ್ತಾರೆ ಬಾಯಿಂಗ್ ಮಾಡ್ತೀರಿ. ಇಷ್ಟು ಗೊತ್ತಿದ್ರೆ ಸಾಕು ಸರ್, ನೀವು ಬ್ಯಾಂಕ್ ಅಲ್ಲಿ ಚೆನ್ನಾಗಿ ದುಡ್ಡು ಮಾಡ್ಕೊಳ್ತೀರಿ. So end of the day 1 hour ನೋಡ್ಕೊಂಡ್ರು ಕೂಡ ಈಸಿಲಿ ಗೊತ್ತಾಗ್ಬೋದು ಮಾರ್ಕೆಟ್ ನಲ್ಲಿ ಮೈನರ್ ಸಪೋರ್ಟ್ ರೆಜಿಕ್ಷನ್ಸ್ ಎಲ್ಲೆಲ್ಲಿದೆ. See this one. Okay, that is on 51,300 level. Okay, and the bottom level 50,900 level. So 51,800, 51,300, 50,900 level are value zones here. So anyway, market ನಲ್ಲಿ ಬ್ಯಾಂಕ್ ಎಕ್ಸ್ ಕೂಡ ಸ್ಟಡಿ ಮಾಡಬೇಕಾಗಿದೆ, because ನಾಳೆ ಇದರದು ಮಂತ್ಲಿ ಎಕ್ಸ್ಪೈರಿ ಇದೆ 30 ಡಿಸೆಂಬರ್. ಸೊ ಇದಕ್ಕೂ ಕೂಡ same to same plans Bank Nifty ತರಾನೇ ಇದೆ. ಸೊ ಇದು BSE index ಇದೆ, ನಿಮಗೆ ಗೊತ್ತಿರಬಹುದು. Anyway, so Bank X just simply ಇಲ್ಲಿ ಮೇಲ್ಗಡೆ ರಿಜೆಕ್ಷನ್, ಈ ಕಡೆ ಸಪೋರ್ಟ್, ಇಷ್ಟೇ ಡ್ರಾ ಮಾಡೋಣ. Very nice. So ಇದ್ರೊಳಗೆ ಕೂಡ ಅಷ್ಟೇ ಸರ್, ನಾನು ಇದನ್ನ 30 ಮಿನಿಟ್ಸ್ ಸ್ವಿಚ್ ಮಾಡಿ ಸ್ಟಡಿ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಆಪ್ಷನ್ ಬೈಯಿಂಗ್ ನಿಮಗೆ ಚೀಪ್ ಅಲ್ಲೂ ಸಿಗ್ಬೋದು, though I avoid it here because ನಾಳೆ ಎಕ್ಸ್ಪೈರಿ ದಿನ ಏನಾಗುತ್ತೆ, ಆಬ್ವಿಯಸ್ಲಿ ಚೀಪಲ್ಲಿ ಆಪ್ಷನ್ ಸಿಗುತ್ತೆ. ನೋಡ್ಕೊಳ್ಳಿ, ಹೋದ್ರೆ 150, 140, 200 ಪಾಯಿಂಟ್ 200 ರೂಪಾಯಿಗಳು ಸಿಗುತ್ತೆ. ಬಟ್ ಪ್ರೊವೈಡೆಡ್ ನೀವು ರೇಂಜ್ ಒಳಗಡೆ ಇದ್ರೆ, ಪ್ರೊವೈಡೆಡ್ 50 58,400 ಅಥವಾ 58,000 ಒಳಗಡೆ ಇದ್ರೆ, ಪ್ರೊವೈಡೆಡ್ ನೀವೇನ್ ಮಾಡ್ತೀರಿ, 58,800 upper side, 58,000 ಅದ ಬಾಟಮ್ ಸೈಡ್, ನೀವು ಕಾಲ್ ಪುಟ್ ಸೆಲ್ ಮಾಡ್ಕೊಳ್ರಿ, ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ, because bank X expiry ನಾಳೆ ಇದೆ. ಓಕೆ, ಸೊ ಎನಿವೇ ಇದ್ರೊಳಗಡೆ ಇನ್ ಕೇಸ್ ಗ್ಯಾಪ್ ಅಪ್ ಕೂಡ ಕೊಟ್ಟರು ಕೂಡ you expect market rejection, ಇಲ್ಲಿಂದ ಕಾಲ್ ರೈಟಿಂಗ್ ಮಾಡ್ಕೊಳ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ ಮಾರ್ಕೆಟ್ ಏನಾಗುತ್ತೆ, ಬೈಯಿಂಗ್ ಹೋಗ್ಬೋದು, ಪುಟ್ ರೈಟಿಂಗ್ ಮಾಡ್ಕೊಳ್ತೀರಿ. ಸೊ ಈ ರೀತಿ ಥಿಂಕ್ ಮಾಡಿ. ಓಕೆ, ಓನ್ಲಿ ವೇ ಮಾರ್ಕೆಟ್ ನಿಮಗೆ ಟ್ರೆಂಡಿ ಡೌನ್ ಸೈಡ್ ಹೋಗ್ಬೋದಪ್ಪ ಅಂದ್ರೆ 0 0 ಏನಾದ್ರು ಮಾಡ್ತಾ ಇದ್ರೆ, if I am telling you, put only 5 to 10% of your capital profit ಆದ್ರೆ, 58,000 ಕೆಳಗಡೆ ಲೋವರ್ ಆದ್ರೆ ಗೋ ಫಾರ್ it. Okay, ಇಲ್ಲ ನಾವು ಹೊಡೆತ ತಿನ್ಬೇಕಾಗುತ್ತೆ. ಅದರ್ವೈಸ್ ಈ ವ್ಯಾಲ್ಯೂಸ್ ಅಲ್ಲಿ ಟ್ರೇಡ್ ಮಾಡ್ಕೋಬಹುದು ವಿತ್ ಸ್ಮಾಲ್ ಸ್ಮಾಲ್ SL ಗಳನ್ನ ಇಟ್ಕೊಂಡು. ಓಕೆ, ಸೊ ಬ್ಯಾಂಕೆಕ್ಸ್ ಅಲ್ಲಿ ನೋಡ್ಕೊಂಡಿದ್ರಿ, ಓಪನ್ ಇಂಟ್ರೆಸ್ಟ್ ನೋಡ್ಕೊಂಬಿಡಿ, ಸೊ ಐಡಿಯಾ ಬರುತ್ತೆ. ಎನಿವೆ ಇಲ್ಲಿ ಅಷ್ಟು ಲಿಕ್ವಿಡಿಟಿ ಇಶ್ಯೂಸ್ ಏನ್ ಪ್ರಾಬ್ಲಮ್ ಇಲ್ಲ, but provided open interest built up ಕಮ್ಮಿ ಇರುತ್ತೆ. ಎನಿವೆ ನಾಳೆ ನಿಮಗೆ ಕಂಡು ಬರ್ಬೋದು ಇಲ್ಲಿ ಓಪನ್ ಇಂಟ್ರೆಸ್ಟ್ ಜಾಸ್ತಿ. 58,500 ನಲ್ಲಿ ಓಪನ್ ಇಂಟ್ರೆಸ್ಟ್ 1,13,000 ಇದ್ದಾರೆ. 58,000 ಅಲ್ಲಿ ಅರೌಂಡ್ 80,000 ಇದ್ದಾರೆ. ಓಕೆ, ಗೊತ್ತಾಗ್ಬೋದು ಈ ಝೋನ್ ಅಲ್ಲೇ ಮಾರ್ಕೆಟ್ ಏನೋ ಎಕ್ಸ್ಪೈರಿ ಆಗೋ ಚಾನ್ಸಸ್ ಇದೆ. ಓಕೆ, ಅಪ್ಪರ್ ಬ್ಯಾಂಡ್ ಅಲ್ಲಿ ನೋಡ್ಕೊಂಡ್ರೆ 59,000 ಕೂಡ ಇಂಪಾರ್ಟೆಂಟ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ನ ಕ್ರಿಯೇಟ್ ಮಾಡ್ಕೊಂಡಿದೆ, ಅದು ಕೂಡ 85,000. ಓಕೆ, ಸೊ ಇದಾದ್ಮೇಲೆ ಇಂಪಾರ್ಟೆಂಟ್ ಆಗಿ ನಾವು ಡಿಸ್ಕಷನ್ ಮಾಡೋದು ಮಿಡ್ ಕ್ಯಾಪ್ ನಿಫ್ಟಿ. ಸೊ ಇದ್ರದ್ದು monthly expiry very very important ಇದೆ. ಸೊ ಡೇ ಆಂಗಲ್ ನೋಡ್ಕೊಳ್ಳಿ, ಈಸಿಲಿ ಗೊತ್ತಾಗೋದು ಏನಪ್ಪಾ ಅಂದ್ರೆ it's aggressive negative here. Okay, aggressive negative ಇದೆ. So simply I just rejection line ನ ಡ್ರಾ ಮಾಡ್ತೀನಿ. Okay, this is a very important. 12,850 ದಾಟ್ತಾ ಇಲ್ಲ, ಆಂಗ್ರಿಲಿ ಮಾರ್ಕೆಟ್ ರಿಜೆಕ್ಷನ್ ಮಾಡಿದೆ, ಒಪ್ಕೊಳ್ಳೋಣ. ಸೊ ಇದನ್ನ 1 ಅವರ್ ಸ್ವಿಚ್ ಮಾಡ್ಕೊಳ್ತೀರಿ. 1 ಅವರ್ ಸ್ವಿಚ್ ಮಾಡ್ಕೊಂಡ್ರೆ ಕಾಣೋದೇನು ನೋಡ್ಕೊಳ್ಳಿ sir. As of now, okay, we have a major support at here, 12,650 ಹತ್ರ ಇದೆ. ಓಕೆ, ಸೊ ಮೈನರ್ ಸಪೋರ್ಟ್ ಕೂಡ ಇಲ್ಲಿ ನಿಮಗೆ ಕಾಣಬಹುದು if you switch to 30 minutes ನಾವು. ಓಕೆ, ಅದ್ರ ಜೊತೆಗೆ ಒಂದು ಪ್ಯಾಟರ್ನ್ ಕೂಡ ಶೋಕಾಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. What that kind of pattern? Okay, so observe it here, 1 2 1 2. Yes sir, M pattern ತರ ಕಾಣ್ತಾ ಇಲ್ವಾ? Yes sir, it's neck line, ಹೌದಾ? Yes, 12,750 is a neck line sir. So ಇದನ್ನ ಸಪೋರ್ಟ್ ಆಗಿ ಡ್ರಾ ಮಾಡ್ಕೊಳ್ತೀರಿ. ಆಸ್ ಆಫ್ now ಇದು ವ್ಯಾಲ್ಯೂ ಅಂತ ಡ್ರಾ ಮಾಡ್ಕೊಳ್ತೀರಿ. ಓಕೆ, ಸೊ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗಿದೆ ಅರೌಂಡ್ 12,780, 12,800 ಓಪನ್ ಆದ್ರೂ ಕೂಡ don't go for option buying here. Okay, because most of time ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡೋದಂಗೆ ತೋರಿಸ್ಬಿಟ್ಟು ಇಲ್ಲಿಂದ ಸೆಲ್ ಆಫ್ ಆಗುವ ಸಾಧ್ಯತೆ ಹೆವಿ ಇರುತ್ತೆ. ಸೊ ಪ್ರೊವೈಡೆಡ್ ಇಲ್ಲಿ ಏನಾದ್ರು ಟ್ರೇಡ್ ಆಗ್ತಾ ಇದ್ರೆ ಮಾರ್ಕೆಟ್ ಝೋನ್ ಅಲ್ಲಿ ಇರುವ ಸಾಧ್ಯತೆ ಹೆವಿ ಇದೆ. Go for strangle. Best trade ಯಾವಾಗ ಬರುತ್ತೆ? 12,750 ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ. ಓಕೆ, ಇಲ್ಲಿ ಫ್ಲಾಟ್ ಆಗಲಿ ಅಥವಾ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಡೌನ್ ಆಗಿ ಇಲ್ಲಿ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಆಗ್ತಾ ಇದ್ರೆ you can try major target still here 12,700 ವರೆಗೂ. ಓಕೆ, 12,650 ವರೆಗೂ ಹೋದ್ರು ಆಶ್ಚರ್ಯ ಏನಿಲ್ಲ. ಲಾಟ್ ಸೈಜ್ 50 ಇದೆ, ಸೊ ಬಿ ಕೇರ್ಫುಲ್. ಸಿಕ್ಕಾಪಟ್ಟೆ ಟ್ರೇಡ್ ಕ್ವಾಂಟಿಟಿ ಸೈಜ್ ತಗೊಂಡು ಕಷ್ಟ ಅನುಭವಿಸ್ಲಿಕ್ಕೆ ಹೋಗ್ಬೇಡಿ. Okay, so market gap up ಕೊಟ್ಟರು ಇಲ್ಲಿ ಲಾಜಿಕಲ್ ಥಿಂಕ್ ಮಾಡ್ಕೊಂಡ್ರೆ we have rejection.
ಹೌದಾ? ಓಕೆ, ಗ್ಯಾಪ್ ಡೌನ್ ಕೊಟ್ಟ ಮಿಡಲ್ ಅಲ್ಲಿ ಇದಾನೆ ಸರ್, ಅವಾಗ ಏನ್ ಮಾಡ್ತೀರಿ? ಓಕೆ, ಸೊ ಒಂದು ವ್ಯಾಲ್ಯೂಸನ್ಸ್ ಇಲ್ಲಿದೆ. ಸೊ ಇದನ್ನ ಲೋ ಬ್ರೇಕ್ ಆಗ್ತಾ ಇದ್ರೆ ಟ್ರೈ ಮಾಡ್ಬೋದು ಕಾಲ್ ರೈಟಿಂಗ್ ಮಾಡ್ತಾ. ಇಲ್ಲ ಮಾರ್ಕೆಟ್ ಏನ್ ಮಾಡುತ್ತೆ, ಹೈ ಬ್ರೇಕ್ ಆದ್ರೆ ಈ ಝೋನಿಗೆ ಬಂದು ರಿಜೆಕ್ಷನ್ ಫೇಸ್ ಮಾಡಬಹುದು 12,769 for a gap filling. Okay, so ಇವಾಗ ಈ ರೀತಿ ಟ್ರೇಡ್ ಮಾಡ್ತೀರಿ ಅಂತ ತಿಳ್ಕೊಂಡ್ರಿ, ಗ್ಯಾಪ್ ಅಪ್ ತಿಳ್ಕೊಂಡಿದ್ದೀರಿ, ಓಕೆ, ಗ್ಯಾಪ್ ಡೌನ್ ತಿಳ್ಕೊಂಡಿದ್ದೀರಿ, values 12,650, values 12,750 and 12,850, ಎಲ್ಲ 50 50 ಅಲ್ಲೇ ಇದೆ. ನೋಡ್ಕೊಳ್ಳಿ ಯಾವ ರೀತಿ ಟ್ರೇಡ್ ಮಾಡ್ತೇನೆ ಅಂತೇಳಿ. ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ರೆ ಏನು ಗೊತ್ತಾಗುತ್ತೆ? ಆಪ್ಷನ್ ಚೈನ್ ಪ್ರಕಾರ ಓಕೆ, ಹೆವಿಲಿ ಬಿಲ್ಟಪ್ ಆಗಿರೋದು ಪುಟ್ ನಲ್ಲಿ 12,700 ನಲ್ಲಿ ಓಪನ್ ಬಿಲ್ಟಪ್ ಹೆವಿ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋಗ್ತಾ ಇದ್ರೆ 12,700 is a target point for you. Okay, upper ನಲ್ಲಿ ಹೆವಿಲಿ ಓಪನರ್ಸ್ ಬಿಲ್ಟಪ್ ಆಗಿಬಿಟ್ಟಿದೆ. 12,800 ನಲ್ಲಿ ಕಾಲ್ ಕೂಡ ಹೆವಿಲಿ, ಅದು ಕೂಡ 19 ಲಕ್ಷ almost. Okay, so pressure for the down side is heavy, okay, ಅಂತ ಕಾಣಿಸ್ತಾ ಇದೆ using the open interest right now. Okay, so anyway market ಈ ಸದ್ಯ ಮಟ್ಟಿಗೆ ಅನ್ಕೊಂಡ್ರೆ yes, it is going to expire within this zone only. Okay, so maximum, okay, 12,650, okay, maximum 12,850 ಅಥವಾ 12,800 level. Okay, so push down ಆದ್ರೆ ಎಕ್ಸ್ಪೈರಿ ಚಾನ್ಸಸ್ ಹೆವಿ ಇರೋದು 12,700ಗೆ, ಮ್ಯಾಕ್ಸ್ ಪೇನ್ ಅಂತ ಕರಿತೀವಿ ಅದಕ್ಕೆ. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ಬಿಹೇವ್ ಮಾಡುತ್ತೆ ನಾಳೆ ಅಂತೇಳಿ. ಎನಿವೇ ಮಂಗಳವಾರ ಎಕ್ಸ್ಪೈರಿ ಇರೋದು ಫಿನ್ ನಿಫ್ಟಿ. ಓಕೆ, ಫಿನ್ ನಿಫ್ಟಿ ಕೂಡ ಇಂಪಾರ್ಟೆಂಟ್ ಆಗಿದೆ. ಡೇ ಆಂಗಲ್ ಚೆಕ್ ಮಾಡ್ಕೊಳ್ರಿ. ಓಕೆ, ಡೇ ಆಂಗಲ್ ಇಂದ BANK NIFTY ತರನೇ ಕಾಣುತ್ತೆ sir, just in the range ನಾವು 23,950 upper level and bottom ಅಲ್ಲಿ 23,630. ಓಕೆ, ಎಲ್ಲೂ ದಾಟ್ತಾ ಇಲ್ಲ ಮಾರ್ಕೆಟ್. ಸೊ 30 ಮಿನಿಟ್ ಸ್ವಿಚ್ ಮಾಡ್ಕೊಳ್ತೀರಿ. ಇದ್ರೊಳಗೂ ಎಕ್ಸ್ಪೈರಿ ಇರೋದ್ರಿಂದ ಬೆಟರ್ ಆಪ್ಷನ್ ಸೆಲ್ಲಿಂಗ್ ಇಂದ 2-3 ದಿನದೊಳಗೆ ಸಖತ್ತಾಗಿ ದುಡ್ಡಾಗತ್ತೆ. ನಾಳೆ ಮಿಡ್ ಕ್ಯಾಪ್ ನಿಫ್ಟಿ, ಓಕೆ, ನಾಡಿದ್ದು ಫಿನ್ ನಿಫ್ಟಿ, ಅದಾದ ಮೇಲೆ ನಿಮಗೆ ಗುರುವಾರ ನಿಫ್ಟಿ ಎಕ್ಸ್ಪೈರಿ ಸಿಗೋದ್ರಿಂದ ಕಂಟಿನ್ಯೂಸ್ಲಿ ಈ ವಾರಗಳು ಸೆಲ್ಲಿಂಗ್ ಅಲ್ಲಿ ಈಸಿಲಿ ದುಡ್ಡು ಮಾಡ್ಕೋಬಹುದು. Okay, watch out here, important level ಏನಾಗಿದೆ ಸರ್? ಓಕೆ, ಇಲ್ಲೊಂದು ಝೋನ್ ಕ್ರಿಯೇಟ್ ಆಗಿದೆ, ರೈಟಾ? Fine, super. Okay, ಇನ್ನೊಂದು ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿತ್ತಪ್ಪ 23,815, ಓಕೆ, 23,818, ಗ್ಯಾಪ್ ಅಪ್ ಆಂಗಲ್ ಇದ್ದ ಫ್ಲಾಟ್ ಅಂತ ತಿಳ್ಕೊಳ್ಳೋಣ. ಓಕೆ, ಸೊ ಝೋನ್ ಒಳಗಡೆ ಇದೆ, no trade for the easy for option buying. Easy ಆಗೋದು 23,950 ಮೇಲ್ಗಡೆ. ಓಕೆ, ಸೊ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ 23,750 ಲೆವೆಲ್ ಏನೋ ಅನ್ಸುತ್ತೆ. ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರೆ ಈಸಿಲಿ ಸ್ಲೋಲಿ ಹೋಗ್ಬೋದು. I am not telling you fast, slowly ಹೋಗ್ಬೋದು. ಅದಕ್ಕೆ ನೀವು ಕಾಲ್ ರೇಟಿಂಗ್ ಮಾಡ್ಕೊಳ್ತೀರಿ. That's gonna be easy money making machine here. Okay, flat ಹೋಗಿತ್ತು. ಓಕೆ, ಗ್ಯಾಪ್ ಅಪ್ ಆಗಿದೆ ಸರ್, 23,950 ಕಾಣ್ತಾ ಇದೆ ಸರ್, ರಿಜೆಕ್ಷನ್ ಇದೆ, ಎಷ್ಟು ಸಲ ಆಗಿಲ್ಲ. ಸೊ ಈಗ ಏನ್ ಮಾಡ್ತೀರಿ? ಲೋ ಬ್ರೇಕ್ ಆದ್ರೆ ಏನ್ ಮಾಡ್ತೀರಿ? Entry for selling side only, call writing ಮಾಡ್ಕೊಳ್ರಿ easily, right? Okay, only and only ಇದರ ಮೇಲೆ ನಾವು ನಿಂತ್ಕೊಂಡು ಹೈಯರ್ ಲೋ ಆದ್ರೆ ಮಾತ್ರ ಮೊಮೆಂಟಮ್, ಅದರ್ವೈಸ್ ನೋ.
ಸೊ ಫ್ಲಾಟ್ ಓಪನ್ ಆದ್ರೆ ನಮ್ಮ ಅನಿಸಿಕೆ ಪ್ರಕಾರ market would be side way. Okay, so in case market ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡಿದ ಅಂತ ತಿಳ್ಕೊಳ್ಳಿ, ಲೈಕ್ 23,680ನೋ 23,630ನೋ ಓಪನ್ ಆಗಿದೆ. So see this one earlier support levels. Okay, ಒಂದು ಮೈನರ್ ಸಪೋರ್ಟ್ ಇಲ್ಲೊಂದಿದೆ 23,720 ಹತ್ರ ಹತ್ರ. ಮಾರ್ಕೆಟ್ ಮತ್ತೆ ಕೂಡ ಸೈಡ್ ವೇನೆ. ಓಕೆ, ಗ್ಯಾಪ್ ಅಪ್ ಆಂಗಲ್ ಅಂದ್ರೆ ಆಯ್ತು ಸರ್, ಗ್ಯಾಪ್ ಡೌನ್ ಆಂಗಲ್ ಆಯ್ತು, ಮಾರ್ಕೆಟ್ ಸೈಡ್ ವೇನೆ ಕಾಣ್ತಾ ಇದೆ. ಒಂದು ಗ್ಯಾಪ್ ಡೌನ್ ಓಪನ್ ಆಗಿ ಮೇಲ್ಗಡೆ ಹೋಗ್ತಾ ಅಂದ್ರೆ ಪುಟ್ ರೈಟಿಂಗ್ ಮಾಡ್ತೀರಿ, ಗ್ಯಾಪ್ ಅಪ್ ಓಪನ್ ಮಾಡಿ ಕೆಳಗಡೆ ಹೋಗುತ್ತೆ ಅಂದ್ರೆ ಕಾಲ್ ರೈಟಿಂಗ್ ಮಾಡ್ಕೊಳ್ತೀರಿ. That's how you make money. Okay, ಈ ರೀತಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ ಇದ್ರೊಳಗೆ. ಓಕೆ, ಸೊ ಇಂಪಾರ್ಟೆಂಟ್ ಆಗಿ ಆಪ್ಷನ್ ಚೇನ್ ನೋಡ್ಕೊಳ್ರಿ, ಡೇಟಾ ಗೊತ್ತಾಗೋದೇನು. Open interest built up heavily ಎಲ್ಲಾಗಿದೆ 23,800 ಅಲ್ಲಿ 5.5 ಲಕ್ಷ. ಓಕೆ, ಅರೌಂಡ್ 6 lakhs, ಇಲ್ಲಿ 4,62,000. ಓಕೆ, ಸೊ ಈ ಜಾಗದಲ್ಲಿ 128 100 ಟೋಟಲಿ 228 ರೇಂಜ್ ಒಳಗಡೆ, ಅಂದ್ರೆ 200 ಪಾಯಿಂಟ್ ಒಳಗಡೆ, 228 ಪಾಯಿಂಟ್ ಒಳಗಡೆ ಮೇಲ್ಗಡೆ ಕೆಳಗಡೆ ಇದ್ರೆ ಈಸಿಲಿ ಮೇಕಿಂಗ್ ಮನಿ ಮಷಿನ್ಸ್ ಅದಾರೆ. ಓಕೆ, 200 ಪಾಯಿಂಟ್ ಅಂದ್ರೆ ಇಲ್ಲಿಂದ ತಿಳ್ಕೊಂಡ್ರೆ ಸರ್ 24,000 ಆಗುತ್ತೆ. 200 ಪಾಯಿಂಟ್ ಕೆಳಗಡೆ ಅಂದ್ರೂ ಕೂಡ ಇಲ್ಲಿ 23,600 ಆಗುತ್ತೆ. ಮಾರ್ಕೆಟ್ ಇದ್ರೊಳಗಡೆ ಟೈಮ್ ಪಾಸ್ ಆಗ್ತಾ ಇದ್ರೆ ದುಡ್ಡು ಮಾಡೋರು ಯಾರು? Option seller. Okay, ಅದ್ರ ಜೊತೆಗೆ IV ನಿಮ್ಗೆ ಏನಾದ್ರು ಹೆಲ್ಪ್ ಮಾಡಿದ್ರೆ ಡೌನ್ ಆದ್ರೆ, ಅದ್ರ ಜೊತೆಗೆ ಆಬ್ವಿಯಸ್ಲಿ ನಾಡಿದ್ದ ಎಕ್ಸ್ಪೈರಿ 31 ಡಿಸೆಂಬರ್, ತೀಟಾ ಅಂತೂ ಹೆವಿಲಿ ಸ್ಪೀಡ್ ಆಗಿ ಕಾರ್ಯ ಮಾಡ್ತಾ ಇರುತ್ತೆ. ಸೊ ತೀಟಾ ಡಿಕೆ ಆದ್ರೆ we are facing a problem here. Okay, so do check this one for option selling and easily money making for this week using the option selling mechanism. Anyway, expiry ಇದೆ ಅಂತ ಹೇಳಿ ನಾಳೆ ಸ್ವಲ್ಪ IV ಹೆಚ್ಚು ಸ್ಪೈಕ್ ಆಗ್ಬೋದು, ಅದನ್ನ ಅಡ್ವಾಂಟೇಜ್ ತಗೊಂಡು ಸೆಲ್ಲಿಂಗ್ ಕಡೆ ಹೋಗ್ತೀರಿ. ಓಕೆ, ಎನಿವೇ ಇವತ್ತಿನ ಡಿಸ್ಕಷನ್ ಮಾಡಿದ್ವಿ. Okay, Nifty, bank Nifty, Fin Nifty, mid cap Nifty, Sensex ಕೂಡ ಡಿಸ್ಕಷನ್ ಮಾಡೋದಿದೆ. Okay, but it's look like same like Nifty ತರ ಅನ್ನೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡಿದೀನಿ, ಅದರ್ವೈಸ್ ವಿಡಿಯೋ ಬಹಳ ಲಿಂಕ್ದೇ ಆಗೋಗುತ್ತೆ. ಓಕೆ, ಸೊ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ, ಆಮೇಲೆ ಕೆಲವೊಂದು ಇಂಪಾರ್ಟೆಂಟ್ ಡೇಟಾ ಬಗ್ಗೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ವಿತ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ಜೊತೆಗೆ ನಾನು ಬರ್ತೀನಿ. ಓಕೆ, ಅವಾಗ ನಾವು ಡಿಸ್ಕಷನ್ ಮಾಡೋಣ ಯಾವ ರೀತಿ ಇದನ್ನ ತಿಳ್ಕೊಳ್ತೀರಿ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಅಂತ ತಿಳ್ಕೊಳ್ಳಿಕ್ಕೆ. ಎನಿವೆ, ವಿಡಿಯೋ ಇಷ್ಟ ಆಗಿರ್ಬೋದು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಜನವರಿ 10, ಓಕೆ, ನಾವು ಕ್ಲಾಸಸ್ ಅನ್ನ ಶುರು ಮಾಡ್ತಾ ಇದೀವಿ. ಇಂಟ್ರೆಸ್ಟ್ ಇದ್ದವರು ಕೂಡ ನೀವೇನಾಗ್ಬಾರ್ದು ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಕಾಪಿ ಇದೆ, ಓದ್ಕೊಂಡು ಇಂಟ್ರೆಸ್ಟ್ ಆಗಿದ್ರೆ ನೀವು ಡಿಸ್ಕಷನ್ ಮಾಡಿ ಜಾಯ್ನ್ ಆಗ್ಬೋದು, ಯಾರಿಗೂ ಫೋರ್ಸ್ ಕೂಡ ಮಾಡೋದಿಲ್ಲ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.